ಹರಿ ಓಂ. ಎಲ್ಲ ಯೋಗ ಬಂಧುಗಳಿಗೆ ನಮಸ್ಕಾರ. ಈಗ ತಾನೇ ನಮ್ಮ ಆಹಾರ ಆರೋಗ್ಯ ಆನಂದ ಜೀವನ ಮಾಸಪತ್ರಿಕೆ ಪ್ರಿಂಟಾಗಿ ಬಂದು ಅದನ್ನು ಪೋಸ್ಟ್ ಮಾಡಿದ್ದೇವೆ. ಅದರ ಮುಖಪುಟ ಈ ರೀತಿ ಇದೆ. ಈ ಬಾರಿ ವಿಶೇಷವಾಗಿ ನಾವು ನಮ್ಮ ದೇಶದಲ್ಲಿ 21 ಕೋಟಿ ಜನರಿಗೆ ಕಾಡುವಂತಹ ಡಯಾಬಿಟಿಸ್ ಬಗ್ಗೆ ಪ್ರಾಕೃತಿಕವಾಗಿ ನಿಮ್ಮ ಮನೆಯಲ್ಲೇ ಇದ್ದುಕೊಂಡು ಔಷಧಿರಹಿತವಾಗಿ ಗುಣಪಡಿಸಿಕೊಳ್ಳುವುದು ಹೇಗೆ ಅನ್ನೋ ವಿಚಾರವಾಗಿ ನಾವು ಪ್ರಮುಖವಾಗಿ ಈ ಬಾರಿ ತಿಳಿಸಿದ್ದೇವೆ. ಸೊ ಇದರ ಲಾಭವನ್ನು ಎಲ್ಲ ಓದುಗರು ಪಡೆದುಕೊಳ್ಳಬೇಕು ಅಂತ ನಾನು ವಿನಂತಿಯನ್ನು ಮಾಡ್ತೇನೆ. ಸ್ವಲ್ಪ ಒಳಗಡೆಗೆ ಏನೇನಿದೆ ಅನ್ನೋದನ್ನು ನಾವು ತಿಳಿದುಕೊಳ್ತಾ ಹೋಗೋಣ. ನಾವು ತೆಗೆದ ತಕ್ಷಣವೇ ಎಡಗಡೆಗೆ ತಿಂಗಳ ವಿಶೇಷ ಪ್ರತಿ ತಿಂಗಳು ಕೊಡುವಂತೆ ಅದನ್ನು ಕೊಟ್ಟಿದ್ದೀವಿ. ನಂತರ ಅಲ್ಲಿ ಕೆಳಗಡೆಗೆ ಯಕೃತ್ತಿನ ಪರಿಶುಭ್ರತಾ ಶಿಬಿರ, ನಾವು ಇತ್ತೀಚೆಗೆ ಒಂದು 3 ತಿಂಗಳಿಂದ ಪ್ರತಿ ತಿಂಗಳು ಇದನ್ನು ಮಾಡ್ತಾ ಇದ್ದೀವಿ. ಯಾಕೆಂದರೆ ಅನೇಕರು ನಾವು ಮಾಡಿಕೊಳ್ಬೇಕು ಅಂತ ನಮಗೆ ಮೆಸೇಜ್ ಕಳಿಸ್ತಾ ಇರೋದ್ರಿಂದ ಅದನ್ನು ಪ್ರತಿ ತಿಂಗಳು ನಾವು ಮಾಡ್ತಾ ಬಂದಿದ್ದೀವಿ. ಈ ತಿಂಗಳು ಕೂಡ, ಅಂದರೆ ಅದು ಈ ತಿಂಗಳು ಕೊನೆಯಲ್ಲಿ ಅಲ್ಲ, ಮುಂದಿನ ತಿಂಗಳು ಪ್ರಾರಂಭದಲ್ಲಿ 1ನೇ ತಾರೀಕು ಪ್ರಾರಂಭ ಆಗಿ 2ನೇ ತಾರೀಕು ಅದು ಮುಗಿಯುತ್ತೆ. ಸೊ ಅದರ ವಿವರಗಳನ್ನು ನಾವಿಲ್ಲಿ ಕೊಟ್ಟಿದ್ದೀವಿ. ಈಗಾಗಲೇ 14 ಜನ ರಿಜಿಸ್ಟರ್ ಮಾಡಿಸಿದ್ದಾರೆ. ಇನ್ನು 10 ಜನರಿಗೆ ಅವಕಾಶ ಇದೆ. ಆದಷ್ಟು ಬೇಗ ಯಾರು ಬರೋರಿದ್ದೀರಿ, ನಿಮ್ಮ ನೋಂದಣಿಯನ್ನು ಮಾಡಿಸಿದರೆ ನಿಮ್ಮ ಸೀಟನ್ನು ನೀವು ಖಾಯಂ ಮಾಡಿಕೊಳ್ಳಬಹುದು. ನಂತರ ಒಳಗಿನ ಹೂರಣ ಇದೆ ಪೇಜಲ್ಲಿ. ನಂತರ ತೆಗೆದ ಮೇಲೆ ನಿಮಗೆ ನಿಮ್ಮೊಡನಿಂದು ಅನ್ನೋ ವಿಚಾರವಾಗಿ ನಾನು ನಿಮ್ಮ ಜೊತೆಗೆ ವಿಶೇಷವಾಗಿ ಈ ಗಂಡು ಹೆಣ್ಣಿನ ಒಂದಿನ ತಾರತಮ್ಯ ಇದೆ, ಹೆಣ್ಣಿಗೆ ಸ್ವಾತಂತ್ರ್ಯ, ಅದರ ಬಗ್ಗೆ ನಾನು ಬರೆದಿದ್ದೀನಿ ನಿಮ್ಮೊಡನಿಂದು ಅನ್ನೋ ಒಂದು ಸಂಪಾದಕೀಯದಲ್ಲಿ. ನಂತರ ನಾನು ಆಗಲೇ ತಿಳಿಸಿದಂತೆ ಈ 3ನೇ ಪೇಜಿಂದ ಒಂದು 3 ಪೇಜು, 3, 4, 5ನೇ ಪೇಜ್ವರೆಗೆ ಈ ಸಕ್ಕರೆ ಕಾಯಿಲೆ ಬಗ್ಗೆ ನಾನು ತಿಳಿಸಿದ್ದೀನಿ. ತುಂಬ ಚೆನ್ನಾಗಿದೆ, ಓದಿ ಅಳವಡಿಸಿಕೊಂಡು ಆರೋಗ್ಯವಂತರಾದರೆ ನನ್ನ ಶ್ರಮ ಸಾರ್ಥಕ ಅಂತ ನಾನು ಭಾವಿಸ್ತೀನಿ. ಮತ್ತು ನಂತರ 6ನೇ ಪೇಜಿಂದ ಆರೋಗ್ಯಕ್ಕೆ ಹಾನಿಕಾರಕ ಆಹಾರ, ಅದು ತುಂಬ ಚೆನ್ನಾಗಿದೆ ಈ ಒಂದು ಆರ್ಟಿಕಲ್ಲು. ದಯಮಾಡಿ ಎಲ್ಲರೂ ಓದಬೇಕು.
ತಿಳ್ಕೊಂಡು ನೀವು ಸ್ವಲ್ಪ ಎಚ್ಚರ ವಹಿಸಿದರೆ ಖಂಡಿತ ನಿಮ್ಮ ಲಿವರ್ಗೆ ನೀವು ಒತ್ತಡವನ್ನು ತಗ್ಗಿಸಿದಂತೆ. ಇತ್ತೀಚೆಗೆ ವಿಪರೀತ ಲಿವರ್ ಪ್ರಾಬ್ಲಮ್ಸ್ ಅನೇಕರಿಗೆ ಬರ್ತಾ ಇದೆ. ಸೊ ಅದರಿಂದ ದೂರ ಇರಲಿಕ್ಕೆ ಆದಷ್ಟು ನೀವು ಪ್ರಾಕೃತಿಕವಾಗಿರುವಂಥ ಈ ಆಹಾರವನ್ನು ಸೇವನೆ ಮಾಡಬೇಕು. ನಂತರ ಈ ಕ್ಯಾಲ್ಶಿಯಂ ಕೊರತೆ ಸುಮಾರು ಜನರಿಗೆ ಇತ್ತೀಚೆಗೆ ಉಂಟಾಗ್ತಾ ಇದೆ. ಆ ಕೊರತೆಗೆ ಪ್ರಾಕೃತಿಕವಾಗಿ ಪರಿಹಾರ ಏನು ಅನ್ನೋದನ್ನು ನಾನು 9 ಮತ್ತು 10ನೇ ಪೇಜಲ್ಲಿ ಬರೆದಿದ್ದೀನಿ. ಸೊ ಅದನ್ನು ನೀವು ನೋಡಿಕೊಂಡು ಅಳವಡಿಸಿಕೊಂಡು ನಿಮ್ಮ ಕ್ಯಾಲ್ಶಿಯಂ ಏನು ಬೇಕಾಗುತ್ತೆ ದೇಹಕ್ಕೆ ಅದನ್ನು ನೀವು ಪೂರೈಸ್ಕೊಳ್ಬೇಕು. ನಂತರ ನಮ್ಮದು 3 ಡೇಸ್ ಕ್ಯಾಂಪು ನವೆಂಬರ್ ಕೊನೆಯಲ್ಲಿ ಒಂದು ಇದೆ, ಇಲ್ಲಿ ಕೊನೆಯಲ್ಲಿ ಕೊಟ್ಟಿದ್ದೀನಿ. ಅದು ಡೇಟ್ ಫಿಕ್ಸ್ ಆಗಿದೆ. ಇನ್ನು ಜಾಗ ಒಂದು 2-3 ಕಡೆ ಇದೆ, ಅದನ್ನು ಒಂದು ನಿಶ್ಚಯ ಮಾಡಿ ನಿಮಗೆ ವ್ಯಾಟ್ಸಾಪ್ ಮುಖಾಂತರ ತಿಳಿಸುವಂತಹ ಪ್ರಯತ್ನ ಮಾಡ್ತೀವಿ. ನಂತರ ದೊಡ್ಡ ಪತ್ರೆ ಮತ್ತು ನಿಂಬೆಹಣ್ಣು ಎಷ್ಟೊಂದು ಉಪಯೋಗಿ ಆಹಾರ ಅನ್ನೋದ್ರ ಬಗ್ಗೆ ಬರೆದಿದ್ದೀನಿ, ಅದನ್ನು ನೋಡಿಕೊಂಡು ಅಳವಡಿಸಿಕೊಳ್ಳಿ. ಮತ್ತು ನಾವು ಚಿಕ್ಕೋರಿದ್ದಾಗ ಅನೇಕ ವಿಚಾರವನ್ನು ಏನೋ ಮಾಡ್ತಾ ಇದ್ವಿ, ಆ ನೆನಪುಗಳು ಇವಾಗೆಲ್ಲ ಮರೆಯಾಗಿವೆ. ಸೊ ನಾವೀಗ ಮರೆಯೋಕ್ಕಾಗೋದಿಲ್ಲ. ಆ ರೀತಿ ನಾವು ಆ ಒಂದು ಸುಂದರ ಕ್ಷಣಗಳನ್ನು ಮಕ್ಕಳಿದ್ದಾಗ ಅನುಭವಿಸಿದ್ದೇವೆ. ಅವು ಮರೆಯಲಾಗದ ಮರೆಯಾದ ನೆನಪುಗಳು ಅಂತ ಒಂದು ಪೇಜ್ ಬರೆದಿದ್ದೀನಿ, ತುಂಬ ಚೆನ್ನಾಗಿದೆ, ಅದನ್ನು ಕೂಡ ಓದಿ. ಮತ್ತು ನಂತರ ಕರ್ಮ ಹೇಗೆ ನಮಗೆ ತಿರುಗುಬಾಣ ಆಗುತ್ತೆ ಅಂದರೆ, ನಾವು ಒಳ್ಳೆಯದು ಮಾಡಿದರೆ ನಮಗೆ ಒಳ್ಳೆಯದು ವಾಪಸ್ ಬರುತ್ತೆ, ಕೆಟ್ಟದ್ದು ಮಾಡಿದರೆ ಕೆಟ್ಟದ್ದು ಕೂಡ ಬಡ್ಡಿ ಸಮೇತ ವಾಪಸ್ ಬರುತ್ತೆ, ಅದನ್ನು ನಾವು ಅನುಭವಿಸಲೇಬೇಕು. ಸೊ ಅನ್ನೋ ವಿಚಾರವಾಗಿ 13ನೇ ಪೇಜಲ್ಲಿ ನಾನು ಬರೆದಿದ್ದೀನಿ. ಸ್ವಲ್ಪ ಹುಷಾರಾಗಿರಿ, ಒಳ್ಳೆಯದನ್ನು ಮಾಡಿ, ಒಳ್ಳೆಯದು ವಾಪಸ್ ಬರುತ್ತೆ. ಮತ್ತು ಈ ಕಳೆದ ತಿಂಗಳು ಯೋಜನಾಬದ್ಧವಾಗಿ ನಮ್ಮ ಯಕೃತ್ತಿನ ಪರಿಶುಭ್ರತಾ ಶಿಬಿರ ನಡೀತು. ಅದನ್ನು ಒಂದೆರಡು ಪೇಜಲ್ಲಿ ನಾನು ಆರ್ಟಿಕಲ್ ಕೊಟ್ಟಿದ್ದೇನೆ. ಸೊ ಎಲ್ಲ ಒಂದು 25 ಸಾಧಕರಲ್ಲಿ ಭಾಗವಹಿಸಿದರು. ಮತ್ತು ಕೊನೆಯಲ್ಲಿ ಈ ನಗು, ಸೊ ಅದರ ಬಗ್ಗೆ ಬರೆದಿದ್ದು ತುಂಬ ಚೆನ್ನಾಗಿದೆ, ಓದಿ. ಮತ್ತು ನಮ್ಮದೊಂದು ಯೂಟ್ಯೂಬ್ ಚಾನಲ್ ಇದೆ, ನಿಮ್ಗೆ ಗೊತ್ತಿದೆ. ಮತ್ತು ಇನ್ನೊಂದು ಸಣ್ಣ ಪುಸ್ತಕ ಮುದ್ರೆ ಬಗ್ಗೆ ಇದೆ, ಅದನ್ನೆಲ್ಲ ನೀವು ನಿಮ್ಮ ಬಂಧುಗಳಿಗೆ ಗಿಫ್ಟ್ ಕೊಡಲಿಕ್ಕೆ ಪ್ರಾರಂಭ ಮಾಡಿ. ಮತ್ತು ಕೊನೆಯ ಪುಟದಲ್ಲಿ ಕವರ್ ಪೇಜಲ್ಲಿ ನಮ್ಮದು ಯೋಗ ಪುಸ್ತಕ ಎಲ್ಲರ ಮನೆಯಲ್ಲಿ ಇರಲೇಬೇಕು ಅಂತ ಅದ್ಭುತವಾದ ಪುಸ್ತಕ. ಈಗಾಗಲೇ 35,000 ಕಾಪಿಗಳು ಸೇಲ್ ಆಗಿವೆ. ಅನೇಕರು ಅದನ್ನು ಒಂದು ತುಂಬ ಒಂಥರ ದೊಡ್ಡ ರೀತಿಯ ಒಂದು ಗ್ರಂಥ, ಆರೋಗ್ಯ ಗ್ರಂಥ ಅಂದ್ಕೊಂಡು ಅವ್ರ ಮನೆಯಲ್ಲಿ ಇಟ್ಟುಕೊಂಡು ಅವರು ಅನೇಕರು ಆರೋಗ್ಯವನ್ನು ಕಂಡುಕೊಂಡಿದ್ದಾರೆ. ಸೊ ನಿಮ್ಮ ಮನೆಯಲ್ಲಿ ಇಲ್ಲ ಅಂದರೆ ಅದನ್ನು ಒಂದು ಇಟ್ಕೊಳ್ಳಿ. ಮತ್ತು ಯಾರಿಗಾದ್ರೂ ಗಿಫ್ಟ್ ಕೊಡಬೇಕಂದ್ರೆ ಈ ಬಾರಿ ದೀಪಾವಳಿಗೆ ಅದನ್ನು ಗಿಫ್ಟ್ ಕೊಡುವಂಥ ಕೆಲಸ ಮಾಡಿ. ಸೊ ಈ ರೀತಿ ವಿಶೇಷವಾಗಿ ಈ ತಿಂಗಳ ಸಂಚಿಕೆ ಮೂಡಿಬಂದಿದೆ. ಇದರೆಲ್ಲ ಲಾಭವನ್ನು ನೀವೆಲ್ಲ ಪಡ್ಕೊಳ್ಬೇಕು, ಅನುಸರಿಸಿ ಆರೋಗ್ಯವಂತರಾಗಬೇಕು ಅಂತ ಆಶಿಸ್ತಾ ನನ್ನ ಮಾತಿಗೆ ವಿರಾಮನ ಕೊಡ್ತಾ ಇದ್ದೀನಿ. ಜೈ ಶ್ರೀರಾಮ್, ಜೈ ಧನ್ವಂತರಿ.